ಈ ಹುಡುಗ ಹುಡುಗಿಯರಿಗೆ ವ್ಯತ್ಯಾಸ ಏನೆಂದರೆ ಹುಡುಗರಿಗೆ ಹುಡುಗಿಯರು ಇಷ್ಟ, ಹುಡುಗಿಯರಿಗೆ ಹುಡುಗರು ಇಷ್ಟ. ಅಂದ ಹಾಗೆ ನನ್ನ ಹೆಸರು ಕಮಲ, ವಯಸ್ಸು ಹದಿನೆಂಟು ಗೆಳೆಯರೇ. ನನಗೆ ಅಪ್ಪ ಅಮ್ಮ ಯಾರಿಲ್ಲ, ನಮ್ಮ ಮನೆಯಲ್ಲಿ ನಾ ಒಬ್ಬಳೇ ಇರ್ತೀನಿ. ನಾನು ಸಣ್ಣವಳಿದ್ದಾಗಲೇ ಅಪ್ಪ ತೀರಿಕೊಂಡರು. ಹಾಗಾಗಿ ಮನೆಯಲ್ಲಿ ನಾನು ಅಮ್ಮ ಇಬ್ಬರೇ ಇರ್ತಿದ್ದೀವಿ. ನಮ್ಮ ಅಮ್ಮ ಕೂಡ ಪ್ರಾಯದವಳು. ನೋಡೋಕೆ ಹುಡುಗರ ಕಣ್ಣು ಕುಕ್ಕುವಂತ ಮೈಕಟ್ಟಿನಲ್ಲಿ ರಂಬೆ ಬೊಂಬೆ ತರ ಕಾಣಿಸುತ್ತಿದ್ದಳು. ಅವಳ ಮೇಲೆ ಊರಿನ ಎಷ್ಟು ಜನ ಆಸೆಯ ಕಣ್ಣುಗಳಿಂದ ನೋಡುತ್ತಿದ್ದರು. ಮುಂದೊಂದು ದಿನ ಅಮ್ಮನಿಗೆ ಒಂದು ಹುಡುಗ ಪರಿಚಯವಾಗಿದ್ದ. ಪರಿಚಯ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಹತ್ತಿರನಾಗಿದ್ದ. ಪಾಳು ಬಿದ್ದ ಅಮ್ಮನ ಇಡೀ ತೋಟವೆಲ್ಲ ಅವನೇ ನೀರು ಹಾಯಿಸಿ ಹಾಯಿಸಿ ಹಸಿ ಹಸಿ ಮಾಡುತ್ತಿದ್ದ ಗೆಳೆಯರೇ. ಮುಂದೊಂದು ದಿನ ಆ ಹುಡುಗನ ಜೊತೆ ಜಾತ್ರೆಗಂತ ಹೋದ ಅಮ್ಮ ಮನೆಗೆ ಬರಲೇ ಇಲ್ಲ. ಆ ಹುಡುಗನ ಜೊತೆ ತನ್ನ ತೋಟ ಮತ್ತಷ್ಟು ಹಸಿ ಮಾಡಿಸಿಕೊಂಡು ಉಳುಮೆ ಮಾಡೋಕೆ ನನ್ನ ಬಿಟ್ಟು ಹೋದಳು. ಆವಾಗಿನಿಂದ ನಾನು ಮನೆಯಲ್ಲಿ ಒಬ್ಬಳೇ ಹಾಯಾಗಿ ಇರುತ್ತಿದ್ದೆ. ನಮ್ಮದು ಹೊಲಗದ್ದೆಗಳು ಏನೂ ಇಲ್ಲ ಗೆಳೆಯರೇ, ಇರೋದಂದ್ರೆ ನಂದೇ ಅಂತ ನನಗೆ ಮೂರು ಮೂಲಿ ಜಾಗ ಬಿಟ್ರೆ ಮತ್ತೇನೂ ಇಲ್ಲ. ನನಗೆ ಹದಿನೆಂಟು ವಯಸ್ಸಾಗುವರೆಗೆ ನನ್ನ ಮೂರು ಪಟ್ಟಿನ ಜಾಗ ತುಂಬಾ ಜಾಗರೂಕತೆಯಿಂದ ಜೋಪಾನ ಮಾಡಿಕೊಂಡು ಬಂದಿದ್ದೆ. ಬರತ ಬರತ ನನ್ನ ತೋಟ ಕೂಡ ಉಳುಮೆ ಮಾಡಿಸಬೇಕು ಅಂತ ಮನಸ್ಸು ಹರಿದಾಡತೊಡಗಿತ್ತು. ಆವಾಗಿಂದ ರಾತ್ರಿಯೆಲ್ಲ ಹಾಸಿಗೆಯಲ್ಲಿ ಹೋರಳಾಡಿದರೂ ಸರಿಯಾಗಿ ನಿದ್ದೆನೆ ಬರುತ್ತಿರಲಿಲ್ಲ ಗೆಳೆಯರೇ. ಒಬ್ಬ ಗಡುಸಾದ ಗಟ್ಟಿಮುಟ್ಟ ಬೋರವೇಲ ಹಾಕುವ ಹುಡುಗನನ್ನು ಹುಡುಕಾಡಲು ಈ ಮನಸ್ಸು ಓಡಾಡತೊಡಗಿತು. ಇಲ್ಲಿಗೆ ಶುರುವಾಯಿತು. ನೆನೆಸಿಕೊಂಡಾಗಲೆಲ್ಲ ಮಳೆಯಾಗದೇನೆ ನನ್ನ ಗದ್ದೆ ಹಸಿಯಾಗುತ್ತಿತ್ತು. ಒಂದು ದಿನ ಮಧ್ಯಾಹ್ನ ನಾನು ಕೆರೆಗೆ ನೀರು ತರಲು ಹೋದಾಗ ಅಲ್ಲಿ ಒಬ್ಬ ಹುಡುಗ ಜಳಕ ಮಾಡುತ್ತಿದ್ದ. ನಾ ಹೋಗುವುದನ್ನು ನೋಡಿ ನೀರಿನಿಂದ ಹೊರಬಂದು ನಿಂತಿದ್ದ. ತೋದಿರುವ ಬಟ್ಟೆಯಲ್ಲಿ ಅವನ ಬೋರವೇಲ್ ಪೈಪ್ ಎದ್ದು ಕಾಣಿಸುತ್ತಿತ್ತು. ಅದನ್ನು ನೋಡಿ ನನ್ನ ಮನಸ್ಸು ಚಂಚಲವಾಗಿ ಮನಸ್ಸು ಮಂಗ್ಯಾನ ಹಾಗೆ ಕುಣಿದಾಡಲು ತೊಡಗಿತ್ತು. ನೀರು ತುಂಬಿಕೊಂಡು ಮನೆಗೆ ಬರುವಷ್ಟರಲ್ಲಿ ಆ ಹುಡುಗನು ಕೂಡ ನನ್ನ ಹಿಂದೆ ಹಿಂದೇನೆ ಬಂದಿದ್ದನು. ನಾನು ನೀರಿನ ಕೋಡ ಒಳಗೆ ಇಟ್ಟು ಹೊರಗೆ ಬರುತ್ತಿದ್ದಂತೆ ನಮ್ಮ ಮನೆ ಬಾಗಿಲ ಮುಂದೆಯ ನಿಂತಿದ್ದ. ನನಗೆ ಸ್ವಲ್ಪ ಭಯವಾಯಿತು. ಗಟ್ಟಿ ಧೈರ್ಯಲೇ ಯಾರು ನೀವು ಅಂದೆ. ಆಗ ಅವನು ಸ್ವಲ್ಪ ಕುಡಿಯೋಕೆ ನೀರು ಕೊಡ್ತೀರಾ ಅಂತ ಕೇಳಿದ. ಆಗ ನಾನು ಸರಿ ಬನ್ನಿ ಒಳಗೆ ಕೊಡ್ತೀನಿ ಅಂದೆ. ಆಗ ಅವನು ಒಳಬಂದ. ನಾನು ಒಂದು ಗ್ಲಾಸ್ ನೀರು ಕೊಟ್ಟಾಗ ಆಸೆಗಣ್ಣಿಂದ ನನ್ನ ಮುಖಾನೆ ನೋಡುತ್ತಿದ್ದ. ನೋಡ್ತಾ ನೋಡ್ತಾ ನೀವು ನೋಡೋಕೆ ಚಂದ ಅದಿರಿ ಅಂದ. ಆಗ ನಾನು thanks ಸರಿ ಅಂದೆ. ಅವನು ಮನೆಯಲ್ಲಿ ಯಾರಿಲ್ವಾ ಅಂದ. ಇಲ್ಲರಿ, ನಮ್ಮ ಮನೆಯಲ್ಲಿ ಯಾರು ನಾ ಒಬ್ಬಳೇ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಅವನು ಹೌದಾ, ಹಾಗಾದರೆ ನನ್ನ ಕಡೆಯಿಂದ ಏನಾದ್ರೂ ಹೆಲ್ಪ ಬೇಕಿದ್ದರೆ ಕೇಳಿ ನಾನು ಮಾಡುತ್ತೇನೆ ಅಂದ. ಆಗ ನಾನು ಇದೇ ಸರಿಯಾದ ಟೈಮ್ ಅನ್ಕೊಂಡು ಏನಿಲ್ಲ ರೀ, ನನ್ನ ಮೂರು ಮೂಲಿ ತೋಟದಲ್ಲಿ ಒಂದು ಬೋರವೆಲ್ ಹಾಕಿಸಬೇಕು ಅನ್ಕೊಂಡಿನಿ ಅಂದಾಗ ಅವನಿಗೆ ಅರ್ಥ ಆಯ್ತು ಅನಿಸುತ್ತೆ. ನಾ ಇರುವಾಗ ಇನ್ನೇಕೆ ತಡ ರೀ, ಬೋರವೆಲ್ ನಾ ಹಾಕ್ತೀನಿ ಅಂದ. ಆಗ ನಾನು ಖುಷಿಯಿಂದ ಮತ್ತೇಕೆ ತಡ ಬೇಡ, ಶುರು ಮಾಡೇ ಬಿಡೋಣ ಅಂದೆ. ನನ್ನ ಮೂರು ಮೂಲಿ ತೋರಿಸಿದೆ. ಮೂರು ಮೂಲಿ ಜಾಗದ ಮೇಲಿನ ರವದಿ ಸರಿಸಿ ಬೋರವೆಲ್ ಹಾಕೋಕೆ ಶುರು ಮಾಡ್ದ. ವೈಬ್ರೇಷನ್ ಆಗುತ್ತೆ, ನಿಧಾನವಾಗಿ ಹಾಕಂದ್ರು. ಕೇಳದೆ ಜೋರಾಗಿ ಬೋರ್ ಪೈಪ್ ಹಾಕುವ ಹೊಡೆತಕ್ಕೆ ನನ್ನ ಜಾಗದಲ್ಲಿ ಬಿಳಿ ಬಿಳಿ ನೀರು ಹೊರಬರತೊಡಗಿತ್ತು. ಬಿಡ್ದೆ ನಾಲ್ಕು ತಾಸು ಕೆಲಸ ಮಾಡಿ ನನ್ನ ಮೂರು ಮೂಲಿಯ ಜಾಗವನ್ನೆಲ್ಲ ಹಸಿ ಹಸಿ ಮಾಡಿಯ ಬಿಟ್ಟ. ಈಗ ದಿನಾಲು ಎರಡರಿಂದ ಮೂರು ಬಾರಿ ಬೋರ್ ಮೋಟಾರ್ ಚಾಲು ಮಾಡ್ತೀವಿ. ಇನ್ನೇನು ಸದ್ಯದಲ್ಲೇ ನನ್ನ ಭೂಮಿಯಿಂದ ಫಸಲು ಹೊರತೆಗೆಯುತ್ತೀವಿ. ಮುಂದಿನ ಕತೆ ಕೇಳೋಕೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮಾಮ.